ಹುಟ್ಟು ಎಷ್ಟು ಖಚಿತನೋ ಸಾವು ಅಷ್ಟೇ ಖಚಿತ. ಎಲ್ಲರೂ ಒಂದಿನ ಹೋಗಲೇಬೇಕು. ಆ ನಿಟ್ಟಿನಲ್ಲಿ ಹೆಲ್ದಿ ಲೈಫ್ ಸ್ಟೈಲ್ ಯಾವ ರೀತಿ ಮೇಂಟೈನ್ ಮಾಡ್ಕೊಳ್ಳೋದು? Ladies after thirty five forty ನಮ್ಮ ಫಸ್ಟ್ ಪ್ರಾಬ್ಲಮ್ ಏನಾಗುತ್ತೆ? ಐರನ್ ಡಿಫಿಷಿಯನ್ಸಿ, ರಕ್ತ ಇರಲ್ಲ ಮೈಯಲ್ಲಿ. ಒಂದು ನಮಗೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಅದಿರ್ಬೋದು, ಅಥವಾ ಮಂಡಿ ನೋವು ಸ್ಟಾರ್ಟ್ ಆಗ್ಬೋದು. ಸೊ ಹಾರ್ಮೋನಲ್ ಚೇಂಜಸ್ ಆಫ್ಟರ್ ಡೆಲಿವರಿನೇ ಪಾಪ ಕೆಲವ್ರಿಗೆ ಹಾರ್ಮೋನಲ್ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಹೆಲ್ದಿ ಲೈಫ್ ಸ್ಟೈಲ್. ಮತ್ತು ಇನ್ನೊಂದು, ಈಗ ಎಲ್ಲ ಕಡೆ ನೋಡಿದ್ರೆ ಕ್ಯಾನ್ಸರ್ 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 ಅಂತ ಒಂದು ವೈರಸ್ ಹರಡ್ಬಿಟ್ಟಿದೆ ಅಲ್ವಾ? ಸೊ ಅದನ್ನು ಕಡಾಖಂಡಿತವಾಗಿ ಫುಲ್ ಸ್ಟಾಪ್ ಹಾಕಿ ಹಾಕಲೇಬೇಕು ಅಂತ ಇವತ್ತಿನ ವೀಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಈಗಾಗಲೇ ಆ್ಯಕ್ಚುಲಿ ಸುಮಾರು ದಿನಗಳ ಹಿಂದೆ ನಾನು ಈ ವಿಡಿಯೋ ಮಾಡಬೇಕಾಯ್ತು. ನೋಡಿ, ಸುಮಾರಷ್ಟು ಪ್ರಾಡಕ್ಟ್ಸ್ ನಾನು ಖಾಲಿ ಮಾಡಿಬಿಟ್ಟಿದ್ದೀನಿ. ಒಂದು ಸಲ ಬಿಸಿಬೇಳೆಭಾತು, ಒಂದು ಸಲ ಪೊಂಗಲ್ಲು, ಗಂಜಿ ಅನ್ನ. ಸೊ ಇದೆಲ್ಲ ಆಲ್ಮೋಸ್ಟ್ ಒಂದು ಅರ್ಧ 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 ಖಾಲಿ ಆಗೋಗಿದೆ. ಸೊ ಡಿಲೇ ಆಯಿತು ವೀಡಿಯೋ ಅಷ್ಟೇ. ಸೊ ಇದೊಂದು ಪ್ಯಾಕೆಟ್ ಇಟ್ಕೊಂಡಿದ್ದೀನಿ, ಖಾಲಿ ಮಾಡೋಕ್ಕೆ ಮುಂಚೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಮಕ್ಕಳಿಗೆ ಈಗಾಗಲೇ ರೂಢಿ ಮಾಡಿ ಯಾವ ರೀತಿ ಇದರಲ್ಲಿ ಏನಿಲ್ಲ, ಅನ್ನದ ಬದಲು ಇದನ್ನು ಹಾಕ್ಕೊಳ್ಳೋದಷ್ಟೇ ಡಿಫ್ರೆನ್ಸು. ಸೊ ಇದು ಇಲ್ಲೇ ತೊಗೊಳ್ಬೇಕು ಅಲ್ಲೇ ತೊಗೊಳ್ಬೇಕು ಅಂತ ಏನಿಲ್ಲ. ಬ್ಲ್ಯಾಕ್ ರೈಸು ಮತ್ತು ರೆಡ್ ರೈಸ್, ರಕ್ತಸಾಲಿ ರೈಸ್ ಆ್ಯಡ್ ಮಾಡಿದ್ದಾರೆ. ಭವಿ ಮ್ಯಾಮ್ ಕೇಳ್ತಿದ್ರು, ಆ್ಯಡ್ ಮಾಡಿದ್ದಾರೆ. ಕೊಡೋ ಮಿಲ್ಲೆಟು ಖಾಲಿ ಮಾಡಿದ್ದೀನಿ, ಲಿಟಲ್ ಮಿಲ್ಲೆಟು ಖಾಲಿ ಮಾಡಿದ್ದೀನಿ, ಬರ್ನಾಡ್ millet, proso millet, foxtail millet. Okay, ಇದಿಷ್ಟರದ್ದು benefit ಏನು ಅಂತ ನಾನು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಆ್ಯಕ್ಚುಲಿ ನಾನು ಮಾತ್ರ ಅಲ್ಲ, ಇದು ನಮ್ಮ ನಮ್ಮ ಮದರ್ ಅವರ ಸಿಸ್ಟರ್ ಅವ್ರಿಗೂ ಕೊಟ್ಟಿದ್ದೀನಿ, ನಮ್ಮ ಅಮ್ಮನಿಗೂ ಕೊಟ್ಟಿದ್ದೀನಿ ಒಂದು ಪ್ಯಾಕೆಟು. ಸೊ ಇದೆಲ್ಲ ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದು, ಫ್ರೀಯಾಗಂತೂ ನಾನು ತೊಗೊಳ್ಳಲ್ಲ ಯಾರ ಹತ್ರನೂ. ಸೊ ಅವರು ತಿಂದ ಮೇಲೆ ಹೇಳಿದ್ದಾರೆ, ಯಾಕಂದರೆ ಇದನ್ನು ನಾನು ಮುಂಚೆಯಿಂದಲೂ ತಿನ್ಕೊಂಡು ಬರ್ತಿದ್ದೀವಿ ನಾವು. ಸ್ಟಮಕ್ ಫಿಲಿಮ್ ಯೂಶ್ವಲಿ ರೈಸಲ್ಲಿ ನೀವು ಬಿಸಿಬೇಳೆಭಾತ್ ಮಾಡಿದ್ರೆ ನಿಮ್ಗೆ ಹೆವಿ ಅನಿಸುತ್ತೆ, ಬೆಳಗ್ಗೆನ ನೀವು ತಿಂದರೆ ರಾತ್ರಿವರೆಗೂ ಊಟ ಬೇಡ ಅನಿಸುತ್ತೆ. ಬಟ್ ಇದ್ರಲ್ಲಿ ಮಾಡಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ, ಒಂದಿನ ನೀವೇ ಅಂತೀರ ಹೇಮಾ ಕರೆಕ್ಟು ಅಂತ. ಸೂಪರ್ ಟೇಸ್ಟಿಯಾಗಿರುತ್ತೆ. ಬಟ್ ಏನು ಅಂದರೆ ರಾತ್ರಿ ಹೊತ್ತು ನೆನೆಸ್ಬೇಕು. ಓಕೆ, ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಆಫ್ಟರ್ ಏಯ್ಟೀಸ್ ಇದನ್ನು ತಿಂದಿದ್ದಾರೆ ನಮ್ಮ ಮನೇಲಿ, ಆಯಿತಾ? ಅವರು ಇಷ್ಟಪಟ್ಟಿದ್ದಾರೆ. ಫಸ್ಟ್ ಟೈಮ್ ಅವರು ಇದನ್ನು ಬಳಸ್ತಿರೋದು. ನಮ್ಮ ಚಿಕ್ಕಮ್ಮ ಎಲ್ಲ ಅವರು ಅದೇ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಹೋಗೋಣ ಬನ್ನಿ. ಇದ್ರ ಬೆನಿಫಿಟ್ಸ್ ಏನು, ಏನೇನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಬೈ ಮಾಡಬೇಕು ಅಂದರೆ ಆಯುರ್ವೇದದಲ್ಲೇ ಬೈ ಮಾಡಿ ಅಂತ ಹೇಳ್ತಿಲ್ಲ, ಹೊರಗಡೆನೂ ಬೈ ಮಾಡ್ಬೋದು. ಅವರಿನ್ನೂ ಇದನ್ನೆಲ್ಲ ಲಿಸ್ಟಿಗೆ ಹಾಕಿಲ್ಲ, ಓಕೆನಾ? ಸೊ ತುಂಬ ಟೇಸ್ಟಿಯಾಗುತ್ತೆ, ಮಸ್ಟ್ ಟ್ರೈ. ಮತ್ತು ಇದ್ರ ಬೆನಿಫಿಟ್ಸ್ ಏನೇನು ಅಂತ ಇವತ್ತಿನ ವೀಡಿಯೋ ಶೇರ್. ಫ್ರೆಂಡ್ಸ್, ಈಗಾಗಲೇ ನಾನು ವೀಡಿಯೋಲಿ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಆಯಿತಾ? ಯಾಕೆ ಸಿರಿಧಾನ್ಯಗಳು ನೋಡಿ, ಇದಾಗಲೇ ನಾನು ಅರ್ಧ ಅರ್ಧ ಖಾಲಿ ಮಾಡಿದ್ದೀನಿ, ನಿಮ್ಗೆ ಕಾಣ್ತಿರ್ಬೋದು. ಯಾಕೆ ಸಿರಿಧಾನ್ಯ ಹೇಮ ಅನ್ನೋ ಪ್ರಶ್ನೆ ಬರುತ್ತೆ. ಸಿರಿಧಾನ್ಯಗಳಲ್ಲಿ ಕ್ಯಾನ್ಸರನ್ನು ತಡೆಯಲು ಸಹಾಯ ಮಾಡಬಹುದಾದ, ಅಂದರೆ millets may help prevent cancers, ಸಂಶೋಧನೆಯು ಬಲವಾಗಿ ದೃಢಪಟ್ಟಿದೆ, ಆಯಿತಾ? ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ ಮತ್ತು ಫೈಬರ್ ಕಂಟೆಂಟು, ಇನ್ನೂ ಏನೇನೋ ಇದೆ ಇನ್ಫಾರ್ಮೇಷನ್ಸು. ಫಸ್ಟು ಆ್ಯಂಟಿ ಆಕ್ಸಿಡೆಂಟ್ ಬಗ್ಗೆ ಮಾತಾಡ್ಬಿಡ್ತೀನಿ. ಸಿರಿಧಾನ್ಯಗಳಲ್ಲಿ ಫ್ಲೆವೆನಾಯ್ಡ್ಸ್ ಮತ್ತು ಫಿನಾಲಿಕ್ ಕಾಂಪೌಂಡ್ಸ್ ಅಂತ ಇದೆ. ಅದು ತುಂಬ ಪ್ರಬಲವಾದ ಆ್ಯಂಟಿ ಆಕ್ಸಿಡೆಂಟ್ಗಳು, ಆಯಿತಾ? ಈ ಸಂಯುಕ್ತವಾದ ಜೀವಕೋಶಗಳನ್ನು ಹಾನಿ ಉಂಟು ಮಾಡುವ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡ್ತವೆ. ಯಾವುದು? Phenolic compounds. ಈಗ ಫೈಬರ್ ಕಂಟೆಂಟ್, ನಾರಿನ ಅಂಶ. ಹಿಂದಿನ ಕಾಲದಲ್ಲಿ ಹೇಳೋರು ಸೊಪ್ಪು ತರಕಾರಿ ನಾರು, ದಂಟಿನ ಸೊಪ್ಪೆಲ್ಲ ತಿನ್ನಿ, ನಾರಿದೆ ನಾರಿದೆ ಅಂತ. ಸೊ ಈಗ ನಮಗೆ ಫೈಬರ್ ಕಂಟೆಂಟ್ ಆಯಿತಾ, ಸಿರಿಧಾನ್ಯಗಳಲ್ಲಿ ಹೆಚ್ಚಾಗಿ ನಮಗೆ ಸಿಗೋದೇ ಫೈಬರ್ ಅಂಶ, ಆ್ಯಂಟಿ ಆಕ್ಸಿಡೆಂಟ್ ಬಿಟ್ಟ ಮೇಲೆ. ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಇದು ಹೆಲ್ಪ್ ಮಾಡುತ್ತೆ. ಅದು ಎಸ್ಪೆಷಲಿ ಕರುಳಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇದು ಎತ್ತಿದ ಕೈ, ಫೈಬರ್ ಕಂಟೆಂಟ್ ಯೂಸ್ ಆಗೋದು ನಮಗೆ. ಅಂದರೆ ಕೊಲೊರೆಕ್ಟಲ್ ಕ್ಯಾನ್ಸರ್ ಅಂತ ಬರುತ್ತೆ, ಆಯಿತಾ? ಅದು ಕರುಳಿನ ಕ್ಯಾನ್ಸರ್ ಅಂತ ಹೇಳ್ತೀವಿ. ಈಗಾಗಲೇ ನಾನು ಏನಂದೆ, ಆ್ಯಂಟಿ ಆಕ್ಸಿಡೆಂಟ್ ಅಂದೆ, ಫೈಬರ್ ಕಂಟೆಂಟ್ ಅಂದೆ. ಮೂರನೇ ಪಾಯಿಂಟ್ಸು ಲಿಗನೆನ್ಸ್. ಲೆಗನೆನ್ಸ್ ಏನು ಮಾಡ್ತವೆ? ಕೆಲವು ಸಿರಿಧಾನ್ಯಗಳಲ್ಲಿ ಲೆಗನೆನ್ಸ್ ಅಂತ ಇರುತ್ತೆ, ಹೊಂದಿರುತ್ತವೆ. ಅಂದರೆ ಆಲ್ಮೋಸ್ಟ್ ಎಲ್ಲ ಸಿರಿಧಾನ್ಯಗಳಲ್ಲೂ ಅದಿರುತ್ತೆ. ಇದು ಹಾರ್ಮೋನಲ್ ಸಂಬಂಧಪಟ್ಟ ಕ್ಯಾನ್ಸರ್, ಅಂದರೆ ಸ್ತನ ಕ್ಯಾನ್ಸರ್ ಆಗಿರ್ಬೋದು, ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತೆ. ಯಾವುದು? ಲೆಗೆನೆನ್ಸ್. ಹೆಣ್ಮಕ್ಳಿಗಂತೂ ಇದು ಅವಶ್ಯಕತೆ ಅಂತಲೇ ಹೇಳ್ತೀನಿ, breast cancer. Next phytochemicals, antioxidant, fibre content, lignans ಮತ್ತು ಫೈಟೋಕೆಮಿಕಲ್ಸ್. ಪರ್ಲ್ ಮಿಲೆಟ್ ಅಂತ ಹೇಳ್ತೀವಿ, ಸಜ್ಜೆ ಮತ್ತು ನವಣೆ, ಫಾಕ್ಸ್ಟೈಲ್ ಮಿಲೆಟ್, ಇವೆಲ್ಲ ಏನು ಮಾಡ್ತವೆ ಅಂದರೆ ಫೈಟೋಕೆಮಿಕಲ್ ಗೆಡ್ಡೆಯ ಜೀವನ ಕೋಶಗಳ ಬೆಳವಣಿಗೆಯನ್ನು ಕಡಿಮೆ ಮಾಡ್ತವೆ, ಆಯಿತಾ? ಇದೆಲ್ಲ ಸಂಶ್ ಸಂಶೋಧನೆಯಲ್ಲಿ ಪ್ರೂವ್ ಮಾಡಿದ್ದಾರೆ, ನಾ ಹೇಳ್ತಿಲ್ಲ ಇದು. ನೆಕ್ಸ್ಟು ಈ ಮಿಲೆಟ್ಟಲ್ಲಿ ಎತ್ತಿದ ಕೈ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋದು ರಾಗಿ, ಆಯಿತಾ? ನಾವು ಚಿಕ್ಕ ವಯಸ್ಸಿಂದ ರಾಗಿ ನೋಡ್ಕೊಂಬಂದಿದ್ದೀವಿ ಅಂದರೆ ಅದರಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿದೆ. ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಪ್ರೋಟೀನ್ ಇದೆ, ಆಯಿತಾ? ಇದು ಈ ಎಲ್ಲ ಮಿಲೆಟಲ್ಲೂ ರಾಗಿನೂ ಒಂದು ಮಿಲೆಟ್ ಅಂತಲೇ ನಾವು ಸೇವಿಸೋದ್ರಲ್ಲಿ ತಪ್ಪೇನಿಲ್ಲ. ಪ್ಲಸ್ ಬಿಳಿ ಅಕ್ಕಿನ ಕಮ್ಮಿ ಮಾಡಿ ಕಪ್ಪಕ್ಕಿ, ರಕ್ತಸಾಲಿ ರೈಸು ಇವೆಲ್ಲ ನಾವು ದಿನನಿತ್ಯ ನಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಂಡು ಬಂದಾಗ ನಿಜ ಹೇಳ್ತೀನಿ, ಇಂಥ ಕಾಯಿಲೆಗಳೆಲ್ಲ ಎಂತೆಂಥ ಕಾಯಿಲೆಗಳನ್ನೂ ನಾವು ತಡೆಗಟ್ಬೋದು, ಆಯಿತಾ? ರಕ್ತ ಶುದ್ಧೀಕರಣ ಅಂತ ಬರುತ್ತೆ, ಆಯಿತಾ? ರಕ್ತ ಶುದ್ಧೀಕರಣ ಆದರೆ ಮೈಯಲ್ಲಿ ಎಷ್ಟೆಷ್ಟೋ ಕಾಯಿಲೆಗಳಿರಲ್ಲ. ಅದರಲ್ಲಿ ನವಣೆ ನವಣೆ ಮತ್ತು ಕೋಡೋ ಮಿಲೆಟ್ ಅಂತ ಹೇಳ್ತೀವಿ. ಅಂದರೆ ಫಾಕ್ಸ್ಟೈಲ್ ಮಿಲೆಟ್, ಕೋಡೋ ಮಿಲೆಟ್ ಅಂದರೆ ಹಾರಕ ಮಿಲೆಟ್ ಅಂತ ಹೇಳ್ತಾರೆ. ಅದು ತುಂಬ ಬೆನಿಫಿಷಿಯಲ್ಲು, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಸೊ ನಮ್ಮ ದಿನನಿತ್ಯ ಜೀವನದಲ್ಲಿ ಇದನ್ನು ಬಳಸೋದ್ರಿಂದ, ಅಂದರೆ ಇದರಲ್ಲಿ ಏನೊಂದು ಅಂದರೆ ರಾತ್ರಿ ಹೊತ್ತು ನೆನೆ ಹಾಕ್ಕೊಳ್ಬೋದು. ಕ್ಯಾನ್ಸರ್ ಅಂತ ದೀರ್ಘ ಕಾಯಿಲೆಗಳನ್ನು ನಾವು ನಿಜವಾಗ್ಲೂ ತಡೆಯಲು ಇದು ತುಂಬ ಸಹಾಯ ಮಾಡುತ್ತೆ ಈ ಮಿಲೆಟ್. ನಾನೀಗ ಇದು ನಾನು ಹೇಳ್ತಿದ್ದೀನಿ ಅಂತ ಅಂದ್ಕೊಂಬೇಡಿ, ಇದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮಿಲೆಟ್ಸ್ ರಿಸರ್ಚಲ್ಲೇ ಪ್ರೂವ್ ಮಾಡಿದ್ದಾರೆ ಇದನ್ನು, ಓಕೆನಾ? ಸೊ ಆ ನಿಟ್ಟಿನಲ್ಲಿ ದಯವಿಟ್ಟು ನಿಮ್ಮ ಪ್ರತಿದಿನ ಊಟದಲ್ಲಿ ನವಣೆ, ಸಜ್ಜೆ, ಸಾಮೆ, ಕೆಂಪಕ್ಕಿ, ರಕ್ತಸಾಲಿ, ಬ್ಲ್ಯಾಕ್ ರೈಸ್, ಕಪ್ಪಕ್ಕಿ ಇವುಗಳನ್ನ ಇನ್ಕ್ಲೂಡ್ ಮಾಡ್ತಾನೇ ಬನ್ನಿ ಅಲ್ವಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಇಲ್ಲೇ ತೊಗೊಳ್ಳಿ, ನಾನು ಆಯುರ್ವೇದದಲ್ಲಿ ತೊಗೊಂಡೆ. ಫಸ್ಟು ಸ್ಯಾಂಪಲ್ಸ್ ಎಲ್ಲ ತೊಗೊಂಡು ನಾನು ಟ್ರೈ ಮಾಡಿ ಎಲ್ಲದಕ್ಕೂ ದುಡ್ಡು ಪೇ ಮಾಡಿದ್ದೀನಿ. ಇದು ಯಾವುದೂ ಇದೆಲ್ಲ.
ಇದನ್ನ ನಾ ಹೇಳ್ದಂಗೆ ನಮ್ಮ ಚಿಕ್ಕಮ್ಮ ಎಲ್ಲ ಇದ್ದಾರೆ, ಅವ್ರಿಗೆಲ್ಲ ಕೊಟ್ಟಿದ್ದೀನಿ, ಅವರು ಟೇಸ್ಟ್ ಮಾಡಿದ್ದಾರೆ. ನಾವು ಮೊದಲಿಂದನೂ ಒಂದು ಏಳು ವರ್ಷದಿಂದನೂ ಇದನ್ನು ತಿನ್ಕೊಂಡು ಬರ್ತಿದ್ವಿ ಇದೆಲ್ಲ. ಬಟ್ ಈ ನಡುವೆ ಎಲ್ಲಿ ಕಾಯಿಲೆಗಳು ಜಾಸ್ತಿ ಆಗ್ತಿದೆ, ಸೊ ಇದೆಲ್ಲ ಇಂಟೇಕ್ ಮತ್ತೆ ಜಾಸ್ತಿ ಮಾಡ್ತಿದ್ದೀವಿ. ಮಕ್ಳಿಗೂ ಕೊಡಿ, ಅವ್ರಿಗೆ ಗೊತ್ತೇ ಆಗೋಲ್ಲ. ಬಿಸಿಬೇಳೆಭಾತು ಪೊಂಗಲೆಲ್ಲ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಹೆವಿನೂ ಅನಿಸಲ್ಲ, ಹೆಲ್ದಿನೂ. ಓಕೆನಾ? ಅಷ್ಟೇ ತರಕಾರಿ ಇವಾಗ ಅಕ್ಕಿ ಹಾಕಿ ನೀವು ಹೆಂಗೆ ಬಿಸಿಬೇಳೆಭಾತೆಲ್ಲ ಮಾಡ್ತೀರೋ ಅಷ್ಟೇ ಪ್ರಮಾಣದ ತರಕಾರಿ ಹಾಕಿ ನವಣೆ ಹಾಕಿ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾವುದೂ ಪ್ರಮೋಷನ್ ಅಲ್ಲ, ನೀವು ಇದೇ ನವಣೆ ಸಾಮೆನೆಲ್ಲ ನೀವು ಹೊರಗಡೆ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಬಟ್ ಇಲ್ಲೂ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಇನ್ಫಾರ್ಮೇಟಿವ್ ಅನಿಸಿದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ.